ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂದ್ರೆ ಸೂಪರ್ ಆಗಿದೆ ಇವತ್ತಿನ ಕಲೆಕ್ಷನ್ಸ್, ಮಿಸ್ ಮಾಡ್ಕೊಳ್ಳೇಬೇಡಿ, ಓಕೆನಾ? ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿದ್ರೇನೆ ನಿಮಗೆ ಗೊತ್ತಾಗ್ತಾ ಇದೆ. ಸೊ Meesho dress collections ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಲಾಸ್ಟ್ ಟೈಮ್ ಕೂಡ ಡ್ರೆಸ್ ಕಲೆಕ್ಷನ್ಸ್ ತೋರಿಸಿದ್ದೆ. ಸೊ ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಬಂತು, ತುಂಬಾ ಚೆನ್ನಾಗಿದೆ ಅನಿತಾ ಕಲೆಕ್ಷನ್ಸ್, ನಾವು ಕೂಡ ಪರ್ಚೇಸ್ ಮಾಡಿದ್ವಿ. ಇಷ್ಟು ಕಡಿಮೆ ರೇಂಜ್ಗೆ ಇಷ್ಟು ಚೆನ್ನಾಗಿರೋ ಗೌನ್ಸ್ ಗಳೆಲ್ಲ ಸಿಗತ್ತಾ Meesho ದಲ್ಲಿ ಅಂತ ಕೇಳ್ತಾ ಇದ್ರಿ. ಎಸ್ ಎಕ್ಸಾಕ್ಟ್ಲಿ ಹೌದು, ಇವತ್ತು ಕೂಡ ಸಾಕಷ್ಟು ಡ್ರೆಸ್ ಕಲೆಕ್ಷನ್ಸ್ ನ ತಗೊಂಡ್ ಬಂದಿದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಹಾಗೆ ಇದಕ್ಕೆಲ್ಲ ಪ್ರೈಸ್ ಎಷ್ಟಾಗತ್ತೆ, ಹಾಗೆ ಕ್ವಾಲಿಟಿ ಹೇಗಿದೆ ಅನ್ನೋದನ್ನ ಖಂಡಿತವಾಗ್ಲೂ ತುಂಬಾ ಹಾನೆಸ್ಟ್ ಆಗಿ ರಿವ್ಯೂ ಕೊಡ್ತೀನಿ. ಸೊ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದೆಲ್ಲರದು ಕೂಡ ಲಿಂಕ್ ಕೊಡ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ ಪಟಾಪಟ್ ಅಂತ ಹೇಳ್ಬಿಟ್ಟು ಒನ್ ಬೈ ಒನ್ ಎಷ್ಟು ಚೆನ್ನಾಗಿದೆ ಡ್ರೆಸ್ಗಳು ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ಅಂಡ್ ವೇರ್ ಮಾಡಿ ಕೂಡ ತೋರಿಸ್ತೀನಿ, ಅವಾಗ ನಿಮ್ಗೆ ಇನ್ನೂ ಕೂಡ ಕ್ಲಾರಿಟಿ ಸಿಗತ್ತೆ ಹೆಂಗ್ ಕಾಣಿಸುತ್ತೆ ನೀವು ಹಾಕೊಂಡಾಗ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಹಾಗಾದ್ರೆ ಇಲ್ಲಿ ಒಂದ್ ಕಡೆಯಿಂದ ಜೋಡಿಸ್ಕೊಂಡ್ಬಿಡ್ತೀನಿ, ಒನ್ ಬೈ ಒನ್ ಓಪನ್ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಇದು ಫಸ್ಟ್ ಡ್ರೆಸ್ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ, ಪರ್ಪಲ್ ಕಲರ್ ಇದೆ. ಆಕ್ಚುಲಿ ಇದು Meesho ದಲ್ಲಿ ಬ್ಲೂ ಕಲರ್ ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ, ಬಟ್ ರಿಯಲ್ ಆಗಿ ಪರ್ಪಲ್ ಕಲರ್ ಇರೋದು ಇದು. ಅಂದ್ರೆ ನೇರ್ ಲೈನಿಂಗ್ ಕಲರ್ ಬರುತ್ತಲ್ವಾ, ಸೊ ಆ ರೀತಿ ಇದೆ. ಇದು ಆಲ್ರೆಡಿ ಓಪನ್ ಮಾಡಿ ನಾನು ನೋಡಿದ್ದೆ, ಸೊ ಹಂಗಾಗಿ ಇಲ್ಲಿ ಕಟ್ ಮಾಡಿಲ್ಲ. ಸೊ ಬನ್ನಿ ಡ್ರೆಸ್ ಹೇಗಿದೆ ಅಂದ್ಬಿಟ್ಟು ಫಸ್ಟ್ ನೋಡ್ಕೊಂಡ್ ಬಂದ್ಬಿಡೋಣ. ಫ್ರೆಂಡ್ಸ್ ನೋಡ್ತಾ ಇದೀರಲ್ವಾ, ಈ ಡ್ರೆಸ್ ಬಂದು ಲಾಂಗ್ ಗೌನು, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಇದು ನೋಡಿದ ತಕ್ಷಣ ಇಷ್ಟ ಆಗಿತ್ತು Meesho ದಲ್ಲಿ ನನಗೆ. ಸೊ ಆಲ್ಮೋಸ್ಟ್ ಇದನ್ನು ಸಾಕಷ್ಟು ಜನ ತಗೊಂಡಿರ್ತಾರೆ. ಅಂಡ್ ಸ್ಲೀವ್ ಕೂಡ ಅಷ್ಟೇನೆ ಫುಲ್ ಲೆಂತ್ ಬರುತ್ತೆ, ಫುಲ್ ಸ್ಲೀವ್ಸ್, ಓಕೆನಾ? ಅಂಡ್ ಇದಕ್ಕಂತೂ ಒಂದು ಸಿಂಪಲ್ ಆಗಿ ಬ್ಲಾಕ್ ಕಲರ್ ಬೆಲ್ಟ್ ಹಾಕಿ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಇದಕ್ಕೆ ಯಾವುದೇ ರೀತಿ ದುಪ್ಪಟ್ಟ ಆಗ್ಲಿ ಅಥವಾ ಪ್ಯಾಂಟ್ ಆಗ್ಲಿ ಏನೂ ಇಲ್ಲ. ಫ್ರೆಂಡ್ಸ್ ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ, ವೇರ್ ಮಾಡಿದೀನಿ, ತುಂಬಾ ಚೆನ್ನಾಗಿದೆ ಈ ಡ್ರೆಸ್ ಅಂತೂ. ನನಗೆ ಸ್ವಲ್ಪ ಸ್ಲೀವ್ ಲೂಸ್ ಆಗ್ತಾ ಇದೆ, ಸೈಡ್ ಆಲ್ಟ್ರೇಷನ್ ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಯಾಕೆ ಹಿಂಗ್ ಆಗ್ತಾ ಇದೆ ಅಂದ್ರೆ ನಾನು ಲಾರ್ಜ್ ಬುಕ್ ಮಾಡಿದ್ದೆ, ಬಟ್ Meesho ಇಂದ ನನಗೆ ಕಳ್ಸಿರೋದು ಎಕ್ಸೆಲ್ ಸೈಜು. ಇವಾಗ ಜಸ್ಟ್ ನೋಡ್ಕೊಂಡೆ ಎಕ್ಸೆಲ್ ಕಳ್ಸಿದ್ದಾರೆ. ಲಾರ್ಜ್ ಇದ್ದಿದ್ರೆ ತುಂಬಾ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಕೂರ್ತಾ ಇತ್ತು, ಬಟ್ ಪರವಾಗಿಲ್ಲ. ಸೊ ನಾನೇನು ಎಕ್ಸ್ಚೇಂಜ್ ಮಾಡಕ್ ಹೋಗಲ್ಲ, ಇನ್ನೇನು ಸೈಡ್ ಸ್ಟಿಚ್ ಅಲ್ವಾ ಮಾಡಿಸ್ಕೊಂಡ್ರೆ ಆಯ್ತು. ಲೆಂತ್ ನೋಡಿ ಇಷ್ಟಿದೆ. ಸೊ ಫ್ಲೋರಲ್ ಲೆಂತ್ ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ನಾನು ಮುಂಚೆನೆ ಹೇಳ್ದಾಗೆ ಒಂದು ಬೆಲ್ಟ್ ನ ಹಾಕೊಂಡ್ಬಿಟ್ರಂತೂ ಈಗ Meesho ದಲ್ಲೇ ಸಿಗತ್ತೆ ಅಲ್ವಾ, ಬ್ಲಾಕ್ ಕಲರ್ ಎಲ್ಲ ಬೆಲ್ಟು, ಅದನ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಬ್ಯಾಕ್ ಸೈಡ್ ನೋಡಿ ಈ ರೀತಿಯಾಗಿದೆ. ಎಸ್, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಅಂಡ್ ಕಲರ್ ಆಪ್ಷನ್ ಕೂಡ ಅಷ್ಟೇ, ಇದರಲ್ಲಿ ಬೇರೆ ಯಾವ್ದು ಕಲರ್ ಇಲ್ಲ, ಓಕೆನಾ? ಇದೊಂದೇ ಸಿಂಗಲ್ ಕಲರ್, ಪರ್ಪಲ್ ಕಲರ್ ನಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೈಸ್ ಕೂಡ ಇವಾಗಲೇ ಹೇಳ್ಬಿಡ್ತೀನಿ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ಎರಡು ಮಾತೇ ಇಲ್ಲ, ಟೆನ್ ಔಟ್ ಆಫ್ ಟೆನ್ ಖಂಡಿತವಾಗ್ಲೂ ಕೊಡ್ಬೋದು. So thumbs up. So price ಬಂದು just three hundred and sixty eight rupees ಅಷ್ಟೇನೆ. ಮುನ್ನೂರ ಅರವತ್ತೆಂಟು ರೂಪಾಯಿಗೆ ಇಷ್ಟು ಬ್ಯೂಟಿಫುಲ್ ಆಗಿರೋ ಗುಡ್ ಕ್ವಾಲಿಟಿ ಡ್ರೆಸ್ ಖಂಡಿತವಾಗ್ಲೂ ಇದಿದೆ. ಸೊ ಖಂಡಿತವಾಗ್ಲೂ ಯಾರು ಬೇಕಾದ್ರೂ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ. ಸೊ ಖಂಡಿತವಾಗ್ಲೂ ಈ ಡ್ರೆಸ್ ನೀವು ತಗೊಂಡ್ಮೇಲೆ ನಿಮ್ಗೆ ಅನ್ಸುತ್ತೆ, ಸೊ ಇಷ್ಟು ಕಡಿಮೆ ಪ್ರೈಸ್ಗೆ ನಿಜವಾಗ್ಲೂ ನಾನು ಒಳ್ಳೆ ಡ್ರೆಸ್ ನ ತಗೊಂಡಿದ್ದೀನಿ ಅನ್ಬಿಟ್ಟು. ಡೈಲಿ ವೇರ್ಗಾದ್ರೂ ಯೂಸ್ ಮಾಡ್ಬೋದು, ಅಥವಾ ಎಲ್ಲಾದ್ರೂ ಆಫೀಸ್ ವೇರ್ಗೆ ಎಲ್ಲಾದ್ರೂ ಯೂಸ್ ಮಾಡ್ತೀರಾ ಅಂದ್ರೂ ಮಾಡ್ಬೋದು. ಸೊ ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಡ್ರೆಸ್ಗೆ ಮೂವ್ ಆನ್ ಆಗ್ಬಿಡೋಣ. ಫ್ರೆಂಡ್ಸ್, ಇದು ಸೆಕೆಂಡ್ ಡ್ರೆಸ್ ತೋರಿಸ್ತಾ ಇರೋದು. ಈಗ ನಾನು ವೇರ್ ಮಾಡಿದ್ದೀನಿ ಅಲ್ವಾ, ಇದು ಕೂಡ Meeshoದಲ್ಲೇ ತಗೊಂಡಿರೋದು. ಸೊ ಬ್ಲೂ ಕಲರ್ ನಲ್ಲಿ ಇದೆ, ದೊಡ್ಡ ದೊಡ್ಡದಾಗಿ ಫ್ಲವರ್ ಕೊಟ್ಟಿದ್ದಾರೆ ನೋಡಿ, white colour with yellow colour mix ಅಲ್ಲಿ ಕೊಟ್ಟಿದ್ದಾರೆ. ಸೊ ಈ ಡ್ರೆಸ್ಗೆ ತುಂಬಾ ಲುಕ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಸೊ ಮೇನ್ ರೀಸನ್ ಈ ಒಂದು ದುಪ್ಪಟ್ಟ ತುಂಬಾ ಚೆನ್ನಾಗಿದೆ. ಜಾರ್ಜೆಟ್ ಕ್ಲಾತ್ ಅಂತ ಹೇಳ್ತಾರಲ್ವಾ, ಆ ರೀತಿ ಇದೆ. ಬಟ್ ನನ್ಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಇದೇ ಕ್ಲಾತ್ ಅದೇ ಕ್ಲಾತ್ ಅಂತ ಹೇಳಿ ಖಂಡಿತ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಅಂಡ್ ಒಳಗಡೆನೂ ಅಷ್ಟೇ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ ಡ್ರೆಸ್ಗೆ. ಒಂದ್ಸತಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಕಾಣಿಸುತ್ತೆ ಇದು ಅನ್ಬಿಟ್ಟು. ಎಸ್, ಸ್ಲೀವ್ಲೆಸ್ ಇದು, ಓಕೆನಾ? ಯಾವ್ದೇ ರೀತಿ ಒಳಗಡೆ ಸ್ಲೀವ್ ಏನು ಕೊಟ್ಟಿಲ್ಲ ಹಾಕಿಸ್ಕೊಳ್ಳೋದಕ್ಕೆ. ಸ್ಲೀವ್ಲೆಸ್ ಇಷ್ಟಪಡ್ತೀರಾ ಅಂತ ಹೇಳಿದ್ರೆ ಖಂಡಿತ ತಗೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿಯಾಗಿದೆ, ಫುಲ್ ಲೆಂತ್ ಇದೆ ಇದು ಕೂಡ. ಅಂದ್ರೆ ತುಂಬಾ ಫ್ಲೋರಲ್ ಲೆಂತ್ ಏನಿಲ್ಲ, ಕಾಲ್ ಕಾಣಿಸುತ್ತೆ ಅಷ್ಟಿದೆ. ಎಸ್, ದುಪಟ್ಟ ಒಂದ್ ಸೈಡಿಗೆ ವೇಲ್ ಮಾಡಿದೀನಿ, ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಹಾಗಾದ್ರೆ ಇದಕ್ಕೆ ಪ್ರೈಸ್ ಎಷ್ಟು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಪ್ರೈಸ್ ಬಂದು ನಾನೂರ ಇಪ್ಪತ್ತೊಂದು ರೂಪಾಯಿ ಇದೆ, ಫೋರ್ ಟ್ವೆಂಟಿ ಒನ್ ರುಪೀಸ್. ತುಂಬಾ ಚೆನ್ನಾಗಿದೆ, ಖಂಡಿತವಾಗ್ಲೂ ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ನಿಮಗೆ ತಗೊಂಡಾಗ ನಿಮ್ಗೆ ಅನ್ಸುತ್ತೆ ಎಷ್ಟು ಚೆನ್ನಾಗಿರೋ ಕ್ವಾಲಿಟಿನಲ್ಲಿ ಈ ಡ್ರೆಸ್ ಸಿಕ್ಕಿದೆ ಇಷ್ಟು ಕಡಿಮೆ ಪ್ರೈಸ್ಗೆ ಅನ್ಬಿಟ್ಟು, ಓಕೆನಾ? ಸೊ ಬಿಲೋ ಫೈವ್ ಹಂಡ್ರೆಡ್ ಖಂಡಿತವಾಗ್ಲೂ ಸೂಪರ್ ಆಗಿದೆ, ತಗೋಬಹುದು. ಅಂಡ್ ಇದು ಎಲ್ಲ ಸೈಜಲ್ಲೂ ಸಿಗತ್ತೆ. ಅಂಡ್ ಕೆಲವೊಮ್ಮೆ ನೀವು ಕಮೆಂಟ್ ಮಾಡ್ತಾ ಇದ್ರಿ, ನಾನು last dress collections video upload ಮಾಡಿದಾಗ, ಮೇಡಮ್ ನೀವು ಒಂದು ಡ್ರೆಸ್ದು ಲಿಂಕ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇದು ಅಷ್ಟೇನೆ, ಎಲ್ಲದೂ ಆಲ್ಮೋಸ್ಟ್ ಹಾಕಿರ್ತೀನಿ. ಯಾವ್ದಾದ್ರು ಲಿಂಕ್ ಹಾಕಿಲ್ಲ ಅಂತ ಅಂದ್ರೆ ಅದ್ರದ್ದು ಏನು ಸೈಜ್ ಅವೈಲಬಲ್ ಇರೋದಿಲ್ಲ. ಅಂದ್ರೆ ಲಾರ್ಜು, ಎಕ್ಸೆಲ್, ಮೀಡಿಯಂ ಯಾವ್ದು ಸೈಜ್ ಅವೈಲಬಲ್ ಇರೋದಿಲ್ಲ, ಔಟ್ ಆಫ್ ಸ್ಟಾಕ್ ಆಗಿರುತ್ತಲ್ವಾ. ಸೊ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಲಿಂಕೇ ಕೊಡೋದಿಲ್ಲ Meesho ಇಂದ, ಯಾಕೆಂದ್ರೆ ಸ್ಟಾಕೇ ಇಲ್ಲ ಅಂತ ಅಂದ್ಮೇಲೆ ಆರ್ಡರ್ ಮಾಡಿ ಏನ್ ಪ್ರಯೋಜನ ಅಲ್ವಾ. ಸೊ ಹಂಗಾಗಿ ಆ ರೀತಿ ಮಾಡಿರ್ತಾರೆ. ಬಟ್ ಲಿಂಕ್ ಅಲ್ಲಿ ಓಪನ್ ಆದ ತಕ್ಷಣ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ನ ಹಾಕಿರ್ತೀನಿ, ಓಕೆನಾ? ಸೊ ಲಾಸ್ಟ್ ಟೈಮ್ ಆ ರೀತಿ ಆಗಿತ್ತು, ಅದಕ್ಕೆ ಮುಂಚೆನೆ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡ್ರೆಸ್ ಬಂದು ಓಕೆ, ಇದು ಅಷ್ಟೇನೆ ಓಪನ್ ಮಾಡಿ ಇಟ್ಟಿದ್ದೀನಿ, ಆಲ್ರೆಡಿ ವೇರ್ ಮಾಡಿ ವೇರ್ ಮಾಡಿ ನೋಡ್ತಾ ಇದ್ದೆ ನಾನು. ಈ ಡ್ರೆಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ದುಪ್ಪಟ್ಟ ಬೇರೆ ಬಂದಿದೆ, ಇದು ಕ್ರೀಮ್ ಕಲರ್ ನಲ್ಲಿ ಇದೆ ದುಪ್ಪಟ್ಟ, ನೆಟ್ಟೆಡ್. ಸೊ ಅದಕ್ಕೂ ಮುಂಚೆ ಡ್ರೆಸ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ದುಪ್ಪಟ್ಟನು ಕೊಟ್ಟಿದ್ದಾರೆ, ಜೊತೆಗೆ ಇದು ಕೂಡ ಒಂದು ಲಾಂಗ್ ಡ್ರೆಸ್, ಮ್ಯಾಕ್ಸಿ ಡ್ರೆಸ್ ಅಂತಾರಲ್ಲ ಆ ರೀತಿಯಾಗಿ. ಅಂಡ್ ಫಸ್ಟ್ ನಿಮ್ಗೆ ದುಪ್ಪಟ್ಟನೇ ತೋರಿಸ್ಬಿಡ್ತೀನಿ. ಇದು ಬಂದು ನೆಟ್ಟೆಡ್, ಓಕೆನಾ? ಸೊ ಇಲ್ಲಿ ನೋಡಿ ಲೇಸ್ ಕೊಟ್ಟಿದ್ದಾರೆ, ಅಂದ್ರೆ ಬಾರ್ಡರು ಈ ಕಲರ್ ನಲ್ಲಿ ಡ್ರೆಸ್ ಕಲರೇ ಇದೆ ನಿಮ್ಗೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ಅಂಡ್ ಡ್ರೆಸ್ ಬಂದು ಪ್ಲೇನ್ ಡ್ರೆಸ್, ಓಕೆನಾ? ಈಗ ಸ್ಯಾರಿನಲ್ಲೆಲ್ಲ ಹೊಲ್ಸ್ಕೊಂತೀವಿ ಅಲ್ವಾ, ಆ ರೀತಿ ಇದೆ. ಬಟ್ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಎಸ್, ಈ ರೀತಿ ಇದೆ ನೋಡಿ. ಎಸ್, ಸ್ಲೀವು ಅಷ್ಟೇನೆ, ಫುಲ್ ಸ್ಲೀವ್ ಇದು. ಬ್ಯಾಕ್ ಸೈಡು ಎಸ್ ಈ ರೀತಿ, ಓಕೆನಾ? ಕ್ವಾಲಿಟಿ ಅಂತೂ ಈಗ ಈ ಡ್ರೆಸ್ಗೆ ಕಂಪೇರ್ ಮಾಡಿದ್ರೆ ಅಷ್ಟೇನ್ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇದೆ, ಬಟ್ ಪರವಾಗಿಲ್ಲ, ಓಕೆ ಓಕೆ. ಈಗ ಟೆನ್ಗೆ ಒಂದು ಏಯ್ಟ್ ರಿವ್ಯೂ ಕೊಡ್ಬೋದು. ಸೊ ನೋಡೋಣ, ವೇರ್ ಮಾಡಿದಾಗ ನಿಮ್ಗೆ ಅನ್ಸುತ್ತೆ ಯಾವ ತರ ಕಾಣಿಸುತ್ತೆ ಇದು ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿ ಕಾಣಿಸ್ತಾ ಇದೆ ಈ ಡ್ರೆಸ್ಸು. ಸೊ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ. ಬಟ್ ನನಗೆ ಇದು ಶೇಪ್ ಇಷ್ಟ ಆಗ್ಲಿಲ್ಲ ನೋಡಿ ಕಾಲತ್ರ. ಸೊ ಒಂದ್ ಸೈಡು ಫುಲ್ ಶಾರ್ಟ್ ಕೊಟ್ಟಿದ್ದಾರೆ ಅಂಡ್ ಇನ್ನೊಂದ್ ಸೈಡ್ ನೋಡಿ ಇಲ್ಲಿ ಹಿಂಗ್ ಉದ್ದ ಬರುತ್ತೆ. ಸೊ ಅಷ್ಟೊಂದೇನು ನನಗೆ ಫಿನಿಶಿಂಗ್ ಇಷ್ಟ ಆಗ್ಲಿಲ್ಲ, but dress okay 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 ಅಂತ ಹೇಳ್ಬೋದು. ಒಂದ್ ಸೈಡ್ ಹಾಕೊಂಡ್ರೆ ಮೇ ಬಿ ಚೆನ್ನಾಗಿ ಕಾಣಿಸುತ್ತೆ. ಎಸ್, ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ ನೋಡಿ.
ಈ ರೀತಿಯಾಗಿದೆ. ಎಸ್, ಇದಕ್ಕೆ ಪ್ರೈಸ್ ಎಷ್ಟಾಗುತ್ತೆ ಅಂತ ನೋಡೋಣ. ಅಂಡ್ ಇದ್ರಲ್ಲೂ ಅಷ್ಟೇ ಕಲರ್ ಆಪ್ಷನ್ ಇಲ್ಲ, ಇದು ಒಂದೇ ಕಲರು. ಬಟ್ ತುಂಬಾ ಜನ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ರಿವ್ಯೂ ಕೊಟ್ಟಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ತಗೊಂಡೆ ಇದು. ಬಟ್ ನನ್ಗೆ ಅಷ್ಟೊಂದೇನು ನಿಜವಾಗ್ಲೂ ಹೇಳ್ತೀನಿ, ಪ್ರಾಂಪ್ಟ್ ಆಗಿ ನನ್ಗೆ ಇಷ್ಟ ಆಗ್ತಾ ಇಲ್ಲ ಇದು. ಸೊ ರಿಟರ್ನ್ ಮಾಡ್ಬೇಕಷ್ಟೇನೆ. ಅಂಡ್ ಪ್ರೈಸ್ ಏನು ತುಂಬಾ ಜಾಸ್ತಿ ಇಲ್ಲ, just three hundred and fifty two rupees ಇದೆ, ಓಕೆನಾ? ಮುನ್ನೂರ ಐವತ್ತೆರಡು ರೂಪಾಯಿಗೆ ಪರವಾಗಿಲ್ಲ. ಬಟ್ ಈಗ Meesho ದಲ್ಲಿ ನೋಡ್ತೀವಿ ಅಲ್ವಾ ನಾವು ಪಿಕ್ಚರು, ಸೊ ಅದ್ರಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಡ್ರೆಸ್. ರಿಯಲ್ ಆಗಿ ನೋಡ್ತಾ ಇದ್ರೆ ಈಗ ಪಿಕ್ಚರ್ ಅಲ್ಲಿ ಹಾಕಿರ್ತಾರಲ್ಲ ಆ ರೀತಿ ಏನ್ ನನಗೆ ಅನ್ನಿಸ್ತಾ ಇಲ್ಲ. ಸೊ ತಗೊಳ್ತೀರಾ ಅಂತ ಅಂದ್ರೆ ಖಂಡಿತ ತಗೊಳ್ಳಿ. ಬಟ್ ನನ್ನ ಕಡೆಯಿಂದ ಮಾತ್ರ ten out of eight review ಅಷ್ಟೇ ಇದಕ್ಕೆ. ಸೊ ಬನ್ನಿ ಇವಾಗ ನೆಕ್ಸ್ಟ್ ಡ್ರೆಸ್ಗೆ ಮೂವ್ ಆನ್ ಆಗ್ಬಿಡೋಣ. ಫ್ರೆಂಡ್ಸ್, ಇದು ಕೂಡ ಬ್ಲೂ ಕಲರು. ಆಕ್ಚುಲಿ ಈ ತರದ್ದು ನನ್ನ ಹತ್ರ ತುಂಬಾ ದಿನದಿಂದ ಒಂದು ಡ್ರೆಸ್ ಇತ್ತು. ಸೊ ಅದು ತುಂಬಾ ಹಳೇದಾಯ್ತು, ಇನ್ನೇನು ಡೈಲಿ ವೇರ್ಗೆ ಹಾಕ್ಬೇಕು ಅನ್ನೋ ಸಿಚುವೇಶನ್ಗೆ ತಂದಿಟ್ಟಿದ್ದೀನಿ. ಸೊ ಇವಾಗ ನೋಡಿ ಅದೇ ಡ್ರೆಸ್ನ ಮತ್ತೆ ತರಿಸಿದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ ಪ್ರೈಸು, ನಂಬಕ್ಕೂ ಆಗಲ್ಲ ಇಷ್ಟು ಕಡಿಮೆನ ಅಂದ್ಬಿಟ್ಟು ಅಷ್ಟು ಕಡಿಮೆ ಇದೆ. ಸೊ ಯಾವ ಡ್ರೆಸ್ಸು ಅಂತ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಸೊ ರಾಯಲ್ ಬ್ಲೂ ಇದು ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ವೆಲ್ವೆಟ್ ಡ್ರೆಸ್ ಇದು, ಓಕೆನಾ? ಸೊ ಇದು ಆಲ್ಮೋಸ್ಟ್ ನೀವೆಲ್ಲರೂ ನೋಡಿರ್ತೀರಾ, ನಂದು Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ತುಂಬಾ ಸತಿ ಹಾಕಿದ್ದೀನಿ ವಿಡಿಯೋಗಳಿಗಿದು. ಸೊ ಮತ್ತೆ ಇನ್ನೊಂದು ಇರ್ಲಿ ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ. ಇದು ಅಂಟ್ಕೊಂತಾ ಇದೆ ಹಂಗಂಗೆ, ವೆಲ್ವೆಟ್ ಅಲ್ವಾ. ಸೊ ಇದ್ರಲ್ಲೂ ಅಷ್ಟೇ ನಿಮ್ಗೆ ಟೂ ಕಲರ್ಸ್ ಇದೆ. ಸೊ ಬ್ಲೂ ಕಲರ್ ಮತ್ತೆ ಮರೂನ್ ಕಲರ್ ಇದೆ. ಮುಂಚೆ ಎಲ್ಲ ಬ್ಲಾಕ್ ಕಲರ್ ಅಲ್ಲೂ ತೋರ್ಸೋರು, ಬಟ್ ಇತ್ತೀಚೆಗೆ ಬ್ಲಾಕ್ ಕಲರ್ ಇಲ್ಲ, ಬ್ಲೂ ಮತ್ತೆ ಮರೂನ್ ಕಲರ್ ಇದೆ. ನನ್ಗೆ ಮುಂಚೆ ಇದ್ದದ್ದು ನನ್ನ ಹತ್ರ ಬ್ಲೂ ಕಲರ್, ಇಲ್ಲೂ ಬ್ಲೂ ಕಲರ್ ಅಲ್ಲೇ ತಗೊಂಡಿದ್ದೀನಿ. ಯಾರೇ ನೋಡಿದ್ರು ಇದಕ್ಕೆ ಎಷ್ಟು ಕೊಟ್ರಿ ಅನಿತಾ ಪ್ರೈಸು, ಎಷ್ಟ್ ಚೆನ್ನಾಗಿದೆ, ಎಲ್ಲಿ ತಗೊಂಡ್ರಿ ಇದನ್ನ, ಯಾವ ಶಾಪಲ್ಲಿ ತಗೊಂಡ್ರಿ ಅಂತ ಕೇಳೋರು. ಸೊ ಸಿಕ್ಕಾಪಟ್ಟೆ ಈಗ ಜನಗಳು ಆ ತರ ಕೇಳಿದಾಗ ನಮಗೂ ಇಷ್ಟ ಆಗುತ್ತೆ, ಏ ನನ್ನ ಹತ್ರ ಇಷ್ಟ ಚೆನ್ನಾಗಿರೋ ಡ್ರೆಸ್ ಇದೆಯಾ ಹಂಗಾರೆ ಅನ್ಸುತ್ತಲ್ವಾ. ಸೊ ಹಂಗಾಗಿ ನನಗೂ ಇಷ್ಟ ಆಗಿತ್ತು, ಮತ್ತೆ ಇನ್ನೊಂದು ತರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ. ವೇರ್ ಮಾಡೋದ್ಕಿಂತ ಮುಂಚೆ ಪ್ರೈಸ್ ಎಷ್ಟಿದೆ ಅಂತ ಹೇಳ್ಬಿಡ್ತೀನಿ ನೋಡಿ. ತುಂಬಾ ಅಂದ್ರೆ ತುಂಬಾ ಕಡಿಮೆ ದುಡ್ಡು, ಜಸ್ಟ್ ಇನ್ನೂರ ಎಪ್ಪತ್ತಾರು ರೂಪಾಯಿ ಅಷ್ಟೇ ಇದಕ್ಕೆ, ಓಕೆನಾ? Two hundred and seventy six rupees. So ಇದು ಕೂಡ ನಾನು ಲಾರ್ಜ್ ಅಲ್ಲೇ ತಗೊಂಡಿರೋದು. ಸೊ ನೋಡೋಣ ಫಿಟ್ಟಿಂಗ್ ಯಾವ ರೀತಿ ಕಾಣಿಸುತ್ತೆ ಇದು ಅಂತ ಹೇಳ್ಬಿಟ್ಟು ವೇರ್ ಮಾಡಿ ತೋರಿಸ್ತೀನಿ, ಓಕೆನಾ? ಅದಾದ್ಮೇಲೆ ರಿವ್ಯೂ ಕೊಡ್ತೀನಿ ಇದು ಯಾವ ತರ ಇದೆ, ಕ್ವಾಲಿಟಿ ಹೇಗಿದೆ ಅಂತ ಅಂದ್ಬಿಟ್ಟು. ನೋಡೋಕ್ಕಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಯಾಕೆಂದ್ರೆ ಏನು ರಾಯಲ್ ಬ್ಲೂ ಅಲ್ವಾ, ಸೊ ಯಾರು ವೇರ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಬ್ಯಾಕ್ ಸೈಡ್ ನೋಡಿ ಈ ರೀತಿ ಇದೆ, ಫುಲ್ ಲೆಂತಿ ಇದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಅಂಡ್ ಇದಕ್ಕೂ ಅಷ್ಟೇ ಯಾವ್ದಾದ್ರು ಬೆಲ್ಟ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಫಿಟ್ ಆಗಿ ಕೂರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಪ್ರೈಸ್ ಹೇಳಿದೀನಿ ಅನ್ಕೊಂಡಿದೀನಿ, ಟೂ ಹಂಡ್ರೆಡ್ ಸಮಥಿಂಗ್ ಇದೆ ಅಷ್ಟೇ ಅನ್ಬಿಟ್ಟು. ಅಂಡ್ ಇದು ರಿವ್ಯೂ ಕೊಡೋದ್ಕಿಂತ ಮುಂಚೆ ನನ್ನ ಹತ್ರ ಇನ್ನೊಂದಿದೆ ಅಂತ ಹೇಳಿದೆ ಅಲ್ವಾ ನಾನು, ಅಂದ್ರೆ ಇದೇ ರೀತಿ ನನ್ನ ಹತ್ರ ಮುಂಚೆ ಒಂದಿತ್ತು ಅಂದ್ಬಿಟ್ಟು ಆ ಡ್ರೆಸ್ನು ತೋರಿಸ್ತೀನಿ ನೋಡಿ. ಸೊ ನೋಡಿ, ಇದು ನನ್ನ ಹತ್ರ ಹಳೇದಿದ್ದಿದ್ದು. ಸೊ ಇದು ಹಳೇದಾಯಿತ್ತಲ್ಲ ಅಂತ ಅನ್ಬಿಟ್ಟು ನಾನು ಸೊ ಇನ್ನೊಂದಿರ್ಲಿ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ. ಸೊ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹಾನೆಸ್ಟ್ ಆಗಿ ರಿವ್ಯೂ ಕೊಡ್ತಾ ಇದ್ದೀನಿ, ಇದ್ರದ್ದು ಕ್ವಾಲಿಟಿ ತುಂಬಾನೇ ಚೆನ್ನಾಗಿತ್ತು, ಓಕೆನಾ? ಮೇ ಬಿ ಇದು ನಾನು ಒಂದು ಟೂ ಇಯರ್ಸ್ ಬ್ಯಾಕ್ ತಗೊಂಡಿದ್ದು, ಇದು ಸೇಮ್ ರೇಟೇನೆ, ಒಂದು two eighty rupees or three hundred rupees ಕೊಟ್ಟು ತಗೊಂಡಿದ್ದು. ಇವಾಗ ಏನ್ ವೇರ್ ಮಾಡಿದೀನಿ ನಿಜವಾಗ್ಲೂ ಹೇಳ್ತೀನಿ ಚೆನ್ನಾಗಿಲ್ಲ, ಅಂದ್ರೆ ಕ್ವಾಲಿಟಿ ವೈಸ್ ಚೆನ್ನಾಗಿಲ್ಲ. ನೋಡ್ಲಿಕ್ಕೆ ಎರಡು ಸೇಮ್ ಇದೆ, ಬಟ್ ತುಂಬಾ ತಿನ್ನಿದೆ, ಓಕೆನಾ? ಎಷ್ಟು ಚೆನ್ನಾಗಿದೆ ಅಂದ್ರೆ ಮೆಟೀರಿಯಲ್ ಒಂಥರ ಒಳಗಡೆ ನಾವೇನು ಪ್ಯಾಂಟ್ ಹಾಕ್ಲಿಲ್ಲ ಅಂದ್ರೂ ಕೂಡ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಂದ್ರೆ ಟ್ರಾನ್ಸ್ಪರೆಂಟ್ ಆಗಿ ಕಾಣೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಬಟ್ ಇದಂತೂ ಇದೆಯಲ್ಲ, ಒಳಗಡೆ ನಾವ್ ಏನ್ ಹಾಕಿರ್ತೀವಿ ಹಂಗೆ ಟ್ರಾನ್ಸ್ಪರೆಂಟ್ ಅನ್ಕೊಂಬಿಡಿ. ನಿಜವಾಗ್ಲೂ ಹೇಳ್ತೀನಿ, ಚೆನ್ನಾಗಿಲ್ಲ. ಸೊ ನಿಮ್ಗೆ ಎರಡರದ್ದು ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ? ಈ ಡ್ರೆಸ್ ಯಾರಿಗಾದ್ರೂ ಇಷ್ಟ ಆಯ್ತು ತಗೋಬೇಕು ಅಂತ ಅನ್ಕೊಂಡ್ರೆ, ಸೊ ಇದನ್ನ ಬ್ಯಾಡ್ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತೀನಿ ಲಿಂಕು, ಅದನ್ನ ಗುಡ್ ಅಂತ ಹೇಳಿ ಕೊಟ್ಟಿರ್ತೀನಿ. ಸೊ ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಇದನ್ನ ತಗೊಳಕ್ ಹೋಗ್ಬೇಡಿ, ಆ ಲಿಂಕ್ ಕೊಟ್ಟಿರ್ತೀನಿ ಅಲ್ವಾ, ಸೊ ಆ ಲಿಂಕ್ ಅಲ್ಲಿ ಕ್ಲಿಕ್ ಮಾಡ್ಬಿಟ್ಟು ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಅದರಲ್ಲಿ ಕ್ವಾಲಿಟಿ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಡ್ರೆಸ್ಗೆ ಮೂವ್ ಆನ್ ಆಗ್ಬಿಡೋಣ. ಇದು ಬ್ಲ್ಯಾಕ್ ಕಲರ್ ನಲ್ಲಿ ಇದೆ ಅನ್ಸುತ್ತೆ, ನೋಡ್ತೀನಿ ಇದು ಯಾವ ಕಲರು ಯಾವ ಡ್ರೆಸ್ ಅಂತ ನನ್ಗೆ ಮರ್ತೋಗಿದೆ ಆರ್ಡರ್ ಮಾಡಿ. ಎಸ್, ಇದೇನು ಎರಡು ಕೊಟ್ಟಿರಂಗಿದಾರಲ್ಲ ಡ್ರೆಸ್ಸು, ಎರಡು ಡ್ರೆಸ್ ತರ ಕಾಣಿಸ್ತಾ ಇದೆಯಪ್ಪ. ಬುಕ್ ಮಾಡಿರೋದು ಒಂದೇನೆ, ಬಂದಿರೋದು ಏನಾದರೂ ಎರಡು ಕೊಟ್ಬಿಟ್ರೆ ಕನ್ಫ್ಯೂಷನ್ ಆಗಿ ನೋಡೋಣ. ಹೌದು, ಒಂದು. ಮೈ ಗಾಡ್, ಎರಡು ಕೊಟ್ಟಿದಾರಲ್ಲ. ಎಸ್, ಎರಡು ಡ್ರೆಸ್ ಕೊಟ್ಟಿದ್ದಾರೆ, ಸೇಮ್ ಡ್ರೆಸ್ ಎರಡು ಡ್ರೆಸ್ ಪ್ಯಾಕ್ ಮಾಡಿದ್ದಾರೆ. ಓ, ನಾನೇ ಲಕ್ಕಿ ಅನ್ಸುತ್ತೆ ಮೇ ಬಿ. ವಾಪಸ್ ಕೊಡೋದ ಇಟ್ಕೊಳ್ಳೋದ ಯೋಚನೆ ಮಾಡ್ತಾ ಇದ್ದೀನಿ, ನೀವು ಹೇಳಿ ಏನ್ ಮಾಡ್ಲಿ ಅಂತ. ನಿಮ್ ಮುಂದೆನೆ ಓಪನ್ ಮಾಡಿದೀನಿ, ನನ್ಗಿದನ್ನ ಎರಡು ಡ್ರೆಸ್ ಕಳ್ಸ್ಕೊಟ್ಟಿದ್ದಾರೆ. ಸೊ ನಾನ್ ಬುಕ್ ಮಾಡಿರೋದು ಒಂದೇನೆ ನಿಜವಾಗ್ಲೂ. ನೋಡಿ, ಎರಡು ಡ್ರೆಸ್ ಬಂದಿದಾವೆ ನೋಡಿ. ಇದು ದುಪ್ಪಟ್ಟ, ಇದು ಟಾಪು. ಸೊ Meesho ದವ್ರು ಯಾವ ಕಡೆ ನೋಡ್ಕೊಂಡು ಪ್ಯಾಕ್ ಮಾಡಿದ್ರು ಅಂತ ಗೊತ್ತಿಲ್ಲ. ಮುಂಚೆ ಕ್ವಾಲಿಟಿ ಹೇಗಿದೆ ಅಂಡ್ ಇದಕ್ಕೆ ಎಷ್ಟು ಪ್ರೈಸ್ ಅಂತ ಎಲ್ಲ ಹೇಳ್ತೀನಿ. ಫಸ್ಟ್ ವೇರ್ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಒನ್ ಟು ಡಬಲ್ ಸಿಕ್ಕಿದೆ, ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು ಫಿಟ್ ಆಗಿದೆಯಾ ಫಸ್ಟ್ ನೋಡ್ಕೊಂಡ್ ಬರೋಣ, ಓಕೆನಾ? ಫ್ರೆಂಡ್ಸ್, ಈ ಡ್ರೆಸ್ ನ ವೇರ್ ಮಾಡಕ್ಕೆ ಟ್ರೈ ಮಾಡಿದೆ, ನಿಜವಾಗ್ಲೂ ಆಗ್ಲೇ ಇಲ್ಲ, ಫುಲ್ ಟೈಟ್ ಆಗ್ತಾ ಇದೆ. ಮೇ ಬಿ ಎರಡು ಕಳ್ಸಿದೀವಲ್ಲ ಅನ್ನೋ ಹೊಟ್ಟೆ ಊರಿಗೆ ಏನಾದ್ರೂ ಫುಲ್ ಟೈಟ್ ಆಗಿ ಕಳ್ಸ್ಬಿಟ್ರೋ ಏನೋ. ಆಕ್ಚುಲಿ ನನ್ನ ಸೈಜ್ ಬಂದು ಲಾರ್ಜ್, ನಿಮಗೆ ಮುಂಚೆನೆ ಹೇಳಿದ್ದೆ ಅಲ್ವಾ. ಬಟ್ ಇಲ್ಲಿ ನೋಡಿ ಅವ್ರು ಕಳ್ಸಿರೋದು ಯಾವ ಸೈಜ್ ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ ಎಸ್ ಅಂತ ಇದೆ, ಇಲ್ಲಿ ಎಸ್ ಕಾಣಿಸ್ತಾ? ಸೊ ಸ್ಮಾಲ್ ಕಳ್ಸಿದ್ರೆ ನನ್ಗೆ ಆಗತ್ತಾ? ನಾನು ಎಷ್ಟು ದಪ್ಪ ಇದ್ದೀನಿ, ಮೀಡಿಯಂ ಕಳ್ಸಿದ್ರು ನನ್ಗಾಗಲ್ಲ. ಸೊ ಲಾರ್ಜು ಅಥವಾ ಎಕ್ಸೆಲ್ ಬೇಕಾಗತ್ತೆ ನನ್ಗೆ. ಸೊ ಎಷ್ಟು ಟ್ರೈ ಮಾಡಿದ್ರು ಆಗ್ಲೇ ಇಲ್ಲ. ಸೊ ಈ ಸ್ಲೀವೇ ನನ್ಗೆ ಇಡಿಸ್ಲಿಲ್ಲ. ಸೊ ಹಂಗಾಗಿ ಇನ್ನೇನ್ ಮಾಡೋಕ್ಕಾಗತ್ತೆ, ವಾಪಸ್ ಕೊಡಬೇಕು. ಬಟ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಡ್ರೆಸ್ದು. ಅಂಡ್ ವೇರ್ ಮಾಡಿದ್ರು ಅಷ್ಟೇ ನಿಜವಾಗ್ಲೂ ಇದು ದುಪ್ಪಟ್ಟ ಬೇರೆ ಬಂದಿತ್ತಲ್ವಾ, ತುಂಬಾ ಚೆನ್ನಾಗಿ ಕಾಣಿಸೋದು. ಒಂದ್ಸತಿ ನಿಮಗೆ ನೀಟಾಗಿ ತೋರಿಸ್ತೀನಿ, ಬೇಕಾದ್ರೆ ಬೇಕಾದವರು ಪರ್ಚೇಸ್ ಮಾಡಿ. ಸೊ ಕಾಣಿಸ್ತಾ ಇದೆ ಅಲ್ವಾ? ಸೊ ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ. ಸೊ ಈ ರೀತಿ ಟ್ಯಾಗ್ ಕಟ್ಟೋದಕ್ಕೂ ಬಂದಿದೆ, ತುಂಬಾ ಚೆನ್ನಾಗಿದೆ ಡ್ರೆಸ್ಸು. ಸೊ ಒಂದ್ಸತಿ ನಿಂತ್ಕೊಂತೀನಿ ನೋಡಿ. ಎಸ್, ಇಲ್ಲಿ ನೋಡಿ ಫ್ಲೋರಲ್ ಲೆಂತು ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದಕ್ಕೆ ವೇಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ. ಬಟ್ ಯಾಕೆ ಹಿಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈಗ ನಾನು ಲಾರ್ಜ್ ಬುಕ್ ಮಾಡಿದ್ದೀನಿ, ಅದರಲ್ಲೂ ಕ್ವಾಂಟಿಟಿ ಒಂದೇ ನಾನು ಬುಕ್ ಮಾಡಿರೋದು. ಸ್ಮಾಲ್ ಕಳ್ಸಿದ್ದಾರೆ, ಜೊತೆಗೆ ಎರಡು ಕಳ್ಸಿದ್ದಾರೆ. ಏನ್ ಮಾಡೋದು, ಏನ್ ಹೇಳೋದು Meesho ದವ್ರಿಗೆ ಹೇಳಿ. ಸೀರಿ ಒಂದ್ ನಿಮಿಷ ವೇಲ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಈ ತರ ಸಿಂಪಲ್ ಡ್ರೆಸ್ಗಳಿಗೆ ಹಿಂಗ್ ವೇಲ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಆಸೆ ಆಗಿದ್ದೆ ನಾನು, ಎರಡ್ ಕೊಟ್ಬಿಟ್ಟಿದಾರಲ್ಲ, ಎರಡನ್ನೂ ಇಟ್ಕೊಳ್ಳೋಣ ಅಂದ್ಬಿಟ್ಟು. ಈಗ ಏನು ಮಾಡೋಕ್ಕಾಗಲ್ಲ, ಎರಡನ್ನೂ ರಿಟರ್ನ್ ಮಾಡ್ತೀನಿ. ನೋಡಿ ಈ ರೀತಿ ಇದೆ, ಡಿಸೈನ್ ಕೂಡ ಚೆನ್ನಾಗಿದೆ. ಸೊ ಇದು ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಬಿಡೋಣ ಪ್ರೈಸ್ನ. ಒಂದ್ ನಿಮಿಷ, ಈ ವೇಲ್ ತೆಗ್ದಾಕ್ಬಿಡ್ತೀನಿ, ಈ ಡ್ರೆಸ್ಸಿಂದಲ್ಲ ಇದು.
ಎಸ್, ಪ್ರೈಸ್ ಬಂದು four hundred and sixty six rupees, ನಾನೂರ ಅರವತ್ತಾರು, ಸ್ವಲ್ಪ ಜಾಸ್ತಿನೇ ಆಯ್ತು. ಇನ್ನೇನು ಐನೂರು ರೂಪಾಯಿ ಅನ್ಕೊಳ್ಳಿ. ಇದನ್ನು ನೋಡಿ, ಈಗ ಲಿಂಕ್ ಹಾಕೋಣ ಅಂತ ಹೇಳಿದ್ರೆ ಕಾಣಿಸ್ತಾನೆ ಇಲ್ಲ, ಅಂದ್ರೆ ಲಿಂಕೇ ತೋರ್ಸೋದಿಲ್ಲ ಅವರು, ಅಂದ್ರೆ ಶೇರ್ ಮಾಡ್ಲಿಕ್ಕೆ. ಇಲ್ಲೆಲ್ಲ ಔಟ್ ಆಫ್ ಸ್ಟಾಕ್ ಆಗ್ಬಿಟ್ಟಿದೆ. ಮೀಡಿಯಂ ಇಲ್ಲ, ಲಾರ್ಜು ಇಲ್ಲ, ಎಕ್ಸೆಲ್ ಇಲ್ಲ, ಡಬಲ್ ಎಕ್ಸೆಲ್ ಇಲ್ಲ, ಓಕೆನಾ? ಸೊ ಈ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ನಿಮಗೆ ಲಿಂಕ್ ಕೊಡಿ, ಲಿಂಕ್ ಹಾಕಿಲ್ಲ ಅನಿತಾ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಒಂದೊಂದು ಡ್ರೆಸ್ ಅಂತೀರಾ ಅಲ್ವಾ, ಇಲ್ಲಿ ಶೇರ್ ಮಾಡೋದಕ್ಕೆ ಲಿಂಕ್ ಶೇರ್ ಮಾಡೋದಕ್ಕೆ ಆಪ್ಷನ್ನೇ ಇರೋದಿಲ್ಲ. ಸೊ ಇಲ್ಲಿ ಯಾವ್ದಾದ್ರು ಒಂದು ಮತ್ತೆ ರೀಸ್ಟಾಕ್ ಆಯ್ತು ಅಂದಾಗ ಆಪ್ಷನ್ ಬರುತ್ತೆ. ಅಂತ ಸಂದರ್ಭದಲ್ಲಿ ನಾನು ಆ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ, ಓಕೆನಾ? ಸೊ ಒಂದೊಂದ್ಸತಿ ಇದೇ ಆನ್ಲೈನ್ ನಲ್ಲಿ ತಗೋಬೇಕಾದ್ರೆ ಒಂದೊಂದ್ಸತಿ ಬೇಜಾರಾಗುತ್ತೆ ನೋಡಿ. ಲಾರ್ಜ್ ಬುಕ್ ಮಾಡಿದ್ರೆ ಸ್ಮಾಲ್ ಕೊಟ್ಟಿರ್ತಾರೆ, ಬಟ್ ಏನ್ ತೊಂದರೆ ಏನಿಲ್ಲ. ಇದನ್ನ ವಾಪಸ್ ಕಳಿಸ್ಬಿಟ್ಟು ಸ್ಮಾಲ್ ಇದೆ ನನ್ಗೆ ಲಾರ್ಜ್ ಕಳಿಸಿ ಅಂತ ಹೇಳ್ಬಿಟ್ಟು ಮತ್ತೆ ಏನು ರಿಟರ್ನ್ ಮಾಡಿದ್ವಿ ಅಂತ ಹೇಳಿದ್ರೆ ಎಕ್ಸ್ಚೇಂಜ್ ಕೊಡ್ತಾರೆ. ಸೊ ಈಗ ಸ್ಮಾಲ್ ಬಂದಿದೆ ಅಲ್ವಾ, ನಾನು ಎಕ್ಸ್ಚೇಂಜ್ ಮಾಡ್ತೀನಿ, ಯಾಕೆಂದ್ರೆ ಡ್ರೆಸ್ ತುಂಬಾ ಇಷ್ಟ ಆಗಿದೆ ನನಗೆ. ಎರಡನ್ನೂ ಕೊಟ್ಬಿಡ್ತೀನಿ, ಒಂದ್ ಇಟ್ಕೊಂಡು ಇನ್ನೇನ್ ಮಾಡ್ಲಿ. ಸೊ ಮತ್ತೆ ಅವ್ರು ರಿಟರ್ನ್ ಒಂದಾದ್ರೂ ಕೊಡ್ಲಿ ಎರಡಾದ್ರೂ ಕೊಡ್ಲಿ, ಅವ್ರಿಷ್ಟ. ಸೊ ಒಟ್ಟಾರೆ ಅದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೊ ಹಂಗಾಗಿ ನಾನು ಎಕ್ಸ್ಚೇಂಜ್ ತಗೊಂಡು ನನ್ನ ಸೈಜಿಗೆ ತಗೊಂತೀನಿ ಲಾರ್ಜು. ಸದ್ಯಕ್ಕೆ ಇವತ್ತಿನ ಡ್ರೆಸ್ ಕಲೆಕ್ಷನ್ಸ್ ಇಷ್ಟೇನೆ. ಸೊ ಇದೆಲ್ಲ ಏನು ಅನಿತಾ ಹಾಗಾದ್ರೆ ಇನ್ನೂ ಇಷ್ಟೊಂದಿದೆಯಾ ಓಪನ್ ಮಾಡೋದು ಅಂದ್ರೆ, ಸೊ ಇದೆಲ್ಲ ಸ್ಯಾರಿ ಕಲೆಕ್ಷನ್ಸ್. ಸೊ ನೋಡಿಲ್ಲ ಇನ್ನು ನೋಡಿ, ಯಾವುದು ಓಪನ್ ಮಾಡಿಲ್ಲ ನಾನು. ಒಂದು ಎರಡು ಮೂರು ನಾಲ್ಕು ಐದು ಆರು ಆರಿದೆ, ಇನ್ನೂ ಬರ್ಬೇಕಾಗಿದೆ ಸ್ಯಾರೀಸು. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ಯಾರಿ ಕಲೆಕ್ಷನ್ಸ್ ವಿಡಿಯೋ ಮಾಡಿದಾಗ ತೋರಿಸ್ತೀನಿ. ಬಟ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಅಂಡ್ ತುಂಬಾ ಅಫೋರ್ಡಬಲ್ ಪ್ರೈಸ್, ಕಡಿಮೆ ಪ್ರೈಸ್ ನಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಫ್ಯಾನ್ಸಿ ಸ್ಯಾರಿಗಳನ್ನೇ ತರಿಸಿದ್ದೀನಿ. ಹೋಪ್ ನಿಮ್ಗೂ ಕೂಡ ನೆಕ್ಸ್ಟ್ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋ ಕೂಡ ನೋಡಿ. ಅಂಡ್ ಇವತ್ತಿಗೆ ಡ್ರೆಸ್ ಕಲೆಕ್ಷನ್ಸ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಇಷ್ಟ ಆದವರು ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಅಂಡ್ ಇನ್ನು ನಿಮಗೆ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಬೇಕು Meesho ದಲ್ಲಿ ಅಂತ ಹೇಳ್ಬಿಟ್ಟು ಖಂಡಿತ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿರಿ. ನಿಮಗೆ ಇಷ್ಟ ಆಗುವಂತ ಕಲೆಕ್ಷನ್ಸ್ ಬಗ್ಗೆನೇ ಮತ್ತೆ ಮತ್ತೆ ನೆಕ್ಸ್ಟ್ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ಹೋಪ್ ಹಂಗಾದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ, ಲೈಕ್ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆಯ್ತು ಅಂದ್ರೆ ನನ್ನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.